ಗಾಯಗೊಂಡಿದ್ದ ದೈತ್ಯಾಕಾರದ ಕೆಂದಳಿಲೊಂದು ಗಾಬರಿಗೊಂಡು ಏಕಾಏಕಿ ಸಮೀಪದ ಮನೆಯ ಗೋದಾಮಿಗೆ ನುಗ್ಗಿದ್ದನ್ನು ನೋಡಿದ ಚಿಣ್ಣರಿಬ್ಬರು ಒಂದಾಗಿ ಕೆಂದಳಿಲನ್ನು ರಕ್ಷಿಸಿ ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಿ ಪ್ರಾಣಿದಯೆ ತೋರಿದ ಘಟನೆ ಹೊಸನಗರ ತಾಲ್ಲೂಕಿನ ಮೇಲಿನ ಬೆಸಿಗೆ ಗ್ರಾಮದಲ್ಲಿ ನಿನ್ನೆ ನಡೆದಿದೆ. ಮೇಲಿನ ಬೆಸಿಗೆ ಗ್ರಾಮದ ಗೋಪಿನಾಥ್ ಎನ್ನುವವರ ಮನೆಯ ಹಿಂಭಾಗದ ಗೋದಾಮು ಹೊಕ್ಕ ಪಶ್ಚಿಮಘಟ್ಟ ಪ್ರದೇಶದಲ್ಲಿ ವಾಸಿಸುವ ದೈತ್ಯಾಕಾರದ ಕೆಂದಳಿಲನ್ನು ಅವರ ಪುತ್ರರಾದ 16 ವರ್ಷದ ಪನ್ನಗ ಕುಂಬಾಶಿ ಮತ್ತು 12 ವರ್ಷದ ಪಾರ್ಥ ಕುಂಭಾಶಿ ಗಮನಿಸಿದ್ದಾರೆ.
ಆ ಕಡೆ ಹೋಗು.
ತಕ್ಷಣವೇ ಅವರಿಗೆ ಇದು ಅಪರೂಪದ ಕೆಂದಳಿಲು ಎಂದು ಗೊತ್ತಾಗುತ್ತಿದ್ದಂತೆ ಅದು ಗಾಯಗೊಂಡಿರುವುದನ್ನು ಗಮನಿಸಿ ಅದು ಭಯಗೊಂಡು ಆಚೀಚೆ ಹೋಗದಂತೆ ನೋಡಿಕೊಂಡು ಅದಕ್ಕೆ ಹಣ್ಣು ಹಂಪಲು, ನೀರು ಸೇರಿದಂತೆ ವಿವಿಧ ಆಹಾರ ಪದಾರ್ಥಗಳನ್ನು ನೀಡಿ ಪೋಷಕರ ಸಮ್ಮುಖ ಹಾಗೂ ಸಲಹೆಯೊಂದಿಗೆ ಶುಶ್ರೂಷೆ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ಬಳಿಕ ಗಾಯಗೊಂಡಿದ್ದ ಕೆಂದಳಿಲಿನ ಚಿಕಿತ್ಸೆಗಾಗಿ ಕೂಡಲೇ ಶಿವಮೊಗ್ಗ ಸಮೀಪದ ತ್ಯಾವರೆಕೊಪ್ಪ ಹುಲಿ ಸಿಂಹಧಾಮದ ಅಧಿಕಾರಿಗಳನ್ನು ಸಂಪರ್ಕಿಸಿದ ಚಿಣ್ಣರು ಅವರಿಗೆ ಕೆಂದಳಿಲನ್ನು ಹಸ್ತಾಂತರಿಸಲು ಮುಂದಾಗಿದ್ದಾರೆ. ಸರಿಯಾದ ಸಮಯಕ್ಕೆ ಸಣ್ಣ ಬೋನಿನೊಂದಿಗೆ ಆಗಮಿಸಿದ ತ್ಯಾವರೆಕೊಪ್ಪ ಹುಲಿ ಸಿಂಹಧಾಮದ ಉಪ ಅರಣ್ಯಾಧಿಕಾರಿಗಳಿಗೆ ಕೆಂದಳಿಲನ್ನು ಸುತ್ತಮುತ್ತಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಹಸ್ತಾಂತರ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಈ ಚಿಣ್ಣರು ಅದರ ಪೋಷಣೆಗಾಗಿ ತಂದೆ ತಾಯಿ ತಮಗೆ ನೀಡಿದ ಹಣದಲ್ಲಿ ಉಳಿಸಿದ್ದ 500 ರೂಪಾಯಿಯನ್ನು ಮೈಸೂರು ಪ್ರಾಣಿ ಸಂಗ್ರಹಾಲಯಕ್ಕೆ ದೇಣಿಗೆ ನೀಡುವ ಮೂಲಕ ಪ್ರಾಣಿ ಸಾಕಾಣಿಕೆ ಕುರಿತು ಪ್ರೀತಿ ವಾತ್ಸಲ್ಯ ತೋರಿ ಇತರರಿಗೂ ಆದರ್ಶವಾಗಿದ್ದಾರೆ. ಮೇಲಿನ ಬೆಸಿಗೆ ಗ್ರಾಮದ ಚಿಣ್ಣರ ಈ ಕಾರ್ಯಕ್ಕೆ ತಾಲ್ಲೂಕು ಮಾತ್ರವಲ್ಲದೆ ಬೇರೆಡೆಯ ಪ್ರಾಣಿಪ್ರಿಯರ ಹಾಗೂ ಗ್ರಾಮಸ್ಥರ ಅಭಿನಂದನೆಗಳ ಮಹಾಪೂರವೇ ಈಗ ಹರಿದು ಬರುತ್ತಿದೆ.
ಇದು ಮಲೆನಾಡು ಭಾಗದಲ್ಲಿ ವಿಶೇಷವಾದ ಒಂದು ಕೆಂದಳಿಲು ಅಂತ ಹೇಳ್ತಾರೆ ಇಲ್ಲೆಲ್ಲ. ಬಟ್ ಇಲ್ಲಿ ಮಲೆನಾಡಲ್ಲಿ ಇದನ್ನ ಹಿಡಿದು ಹೊಡೆದು ತಿಂತಾರೆ. ಹಾಗಾಗಿ ಇದು ರೆಸ್ಕ್ಯೂ ಮಾಡಿ ನಾವು ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲೊಂದು ಬಂದಿದ್ದನ್ನ ಹಿಡಿದು ಇಟ್ಟಿದೀವಿ. ಅದಕ್ಕೊಂದು ಪೆಟ್ಟಾಗಿದೆ. ಅದನ್ನ ವನ್ಯಜೀವಿ ವಿಭಾಗದ ನಮ್ಮ ಈ ಸಿಂಹಧಾಮಕ್ಕ ಅಧಿಕಾರಿಗಳು ಬಂದಿದ್ದಾರೆ. ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ಅದನ್ನು ಮುಂದೆ ಅವರು ಸಂರಕ್ಷಣೆ ಮಾಡಿ ಅದನ್ನ ಒಳ್ಳೆ ರೀತಿಯಲ್ಲಿ ಅದನ್ನ ಸಾಕ್ಲಿ ಅಂತ ಹೇಳಿ, ಅಭಿವೃದ್ಧಿಯ ಸಂತಾನ ಅಭಿವೃದ್ಧಿ ಅದ್ರದ್ದಾಗ್ಲಿ ಅಂತ ಹೇಳಿ ಒಂದು ವಿಶ್ವಾಸದಿಂದ ಅವ್ರ ಕೈಗೆ ಅದನ್ನ ಹಸ್ತಾಂತರ ಮಾಡ್ತಾ ಇದ್ದೀವಿ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.